ಬಾಬಾ ಯಾಕೆ ಯಾಕೆ ಎತ್ಕೊಬೇಕು ಸರ್, ಎತ್ಕೊಂಡೇ ಇರ್ಬೇಕಿದ್ರ.
ಹೌದು ಹೌದು ಹೌದು, ಪಾಪ ಅಷ್ಟು ಅಫೆಕ್ಷನ್ ಕೊಟ್ಟು ಬೆಳೆಸಿದ್ದಾರೆ. ಹಾ,
ಯಾಕೆ ಬಟ್ ಅದೇ ಸರ್, ಓಡಾಡಕ್ಕಾಗಲ್ಲ ಪಾಪ. ಇದು ಯಾರಂತ ಗೊತ್ತಾದ್ರೆ ಅಟ್ಲೀಸ್ಟ್ ನೋಡಿ ಸರ್, ನಿಮ್ ಮೂಲಕ ರೀಚ್ ಮಾಡಿಸಿ ನಮ್ಗೇನಿತ್ತು ಇದಕ್ಕೆ ಪೇ ಮಾಡೋಂಥದ್ದು ಇವಾಗ ಏನ್ ಖರ್ಚಾಗಿದೆ ಅದೆಲ್ಲ ಏನು ಬೇಡ.
ಹೌದು. ಹ್ಮ್ ಹ್ಮ್
ಬಟ್ ಪಾಪ ತಗೊಂಡೋಗಿ ಅವ್ರ ಫ್ಯಾಮಿಲಿ ಮಿಸ್ ಮಾಡ್ಕೊಂತ ಇದೆ, ಆಬ್ವಿಯಸ್ಲಿ ಇನ್ನೂ ಮಿಸ್ ಮಾಡ್ಕೊಂತ ಇದೆ.
ಹೌದು ಹೌದು ಹೌದು.
ತಗೊಂಡೋಗಿ ನೋಡ್ಕೊಂಡ್ರೆ ಸಾಕು ಸರ್, ನಮ್ಗೆ ಏನ್ ಖರ್ಚು ಮಾಡಿ.
ಎಲ್ಲಿ ಸಿಕ್ತು ಸರ್ ಇದು ಎಕ್ಸಾಕ್ಟ್ಲಿ, ಯಾವ ಅಡ್ರೆಸ್ ಸ್ವಲ್ಪ?
ಸರ್ ನಾಗರಬಾವಿ ನಮ್ಮೂರ ತಿಂಡಿ ಮನೆ ಹತ್ರ ಸರ್.
ನಮ್ಮೂರ ತಿಂಡಿ ಮನೆ. ಓಕೆ,
ಅಲ್ಲಿ ನೋಡಿ ಪಾಪ ಈ ತರ ಇದೆ ಸರ್ ಕಂಡೀಷನ್.
ಈ ತರ ಇದೆ ಕಂಡೀಷನ್.
ಇದು ಪಾಪ ಸರ್ ಈ ಫುಟ್ಪಾತ್ ಮೇಲೆ ಮಲ್ಗಿತ್ತಿದ್ದು, ಮಲ್ಗಿರೋದ್ರ ಮೇಲೆ ಕಾರ್ ಹತ್ಸಿರೋದು ಇದು.
ಹಾ ಹಾ,
ಒಂದು 30 ಸೆಕೆಂಡ್ಸ್ ಕಾಲ್ ಮೇಲೆ ಇತ್ತು ಕಾರು.
ಅದಕ್ಕೆ
ಬಟ್ 30 ಸೆಕೆಂಡ್ಸ್ ಕುಡಿದ್ಬಿಟ್ಟಿದ್ರಂತೆ.
30 ಸೆಕೆಂಡ್ಸ್. ಹಾ ಹಾ.
ಬಟ್ ಇದಕ್ಕೆ ಬೋನ್ ಇಲ್ಲೆಲ್ಲ ಇದಾಗಿತ್ತು, ಸ್ಟೆಂಟ್ ಹಾಕ್ಸಿ ಬೋನ್ ಎಲ್ಲ ರೆಡಿ ಆಗಿದೆ. ಬಟ್ ಮಸಲ್ಲು ಸ್ಕಿನ್ ಎಲ್ಲ ರೆಡಿ ಆಗ್ಬೇಕು ಸರ್.
ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ಸ್ಪೆಷಲ್ ವಿಡಿಯೋಗೆ ಸ್ವಾಗತ. ಇವತ್ತು ನಾವು ಹೇಮಂತ್ ಸರ್ ಮನೆಯಲ್ಲಿರುವ ನಾಯಿಗಳ ಪ್ರಪಂಚಕ್ಕೆ ಬಂದಿದ್ದೀವಿ. ನೀವೇನಾದ್ರೂ ಹೇಮಂತ್ ಸರ್ ಅವರ ಫಸ್ಟ್ ವಿಡಿಯೋ ನೋಡಿಲ್ಲ ಅಂದ್ರೆ ಅದನ್ನ ನೋಡ್ಕೊಂಡು ತಪ್ಪದೆ ಸೆಕೆಂಡ್ ವಿಡಿಯೋಗೆ ಬನ್ನಿ. ನೀವೇನಾದ್ರೂ ನನ್ನ ಚಾನಲ್ಗೆ ಮೊದಲನೇ ಬಾರಿ ಬಂದ್ರೆ ತಪ್ಪದೆ ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಇದೇ ರೀತಿ ಕಂಟೆಂಟ್ಗಾಗಿ ಸಪೋರ್ಟ್ ಮಾಡಿ. ಈಗ ನಾವು ರೆಸ್ಕ್ಯೂ ಆಗಿರುವ 3 ನಾಯಿಗಳನ್ನ ನೋಡೋಣ. ತಪ್ಪದೆ ವಿಡಿಯೋನ ಕೊನೆವರೆಗೂ ನೋಡಿ ಹಾಗೂ ನಿಮ್ ಕೈಲಾದಷ್ಟು ಈ ವಿಡಿಯೋನ ಶೇರ್ ಮಾಡಿ.
ಕರ್ರೇಶ್ವರ್ ತಿನ್ನಲ್ಲ ಅವ್ರು ಅಷ್ಟು.
ಓಕೆ, ನಾನ್ ವೆಜ್ ಪ್ರಿಯರು
ಓ ನಾನ್ ವೆಜ್ ಅಂತ.
ಸರ್. ಯಾವಾಗ ರೆಸ್ಕ್ಯೂ ಮಾಡಿದ್ರಿ?
ಇದು ರೆಸ್ಕ್ಯೂ ಮಾಡಿ 1.5 ಮಂತ್ ಆಯ್ತು ಸರ್ ಇದು.
ಯಾವ ಕಂಡೀಷನ್ ಅಲ್ಲಿ ಸಿಕ್ಕಿತ್ತು ನಿಮ್ಗೆ?
ಸರ್ ಫುಲ್ಲು ಬ್ಲೀಡಿಂಗ್ ಆಗ್ತಾ ಇತ್ತು ಕಾಲು ಎರಡು ಬ್ಲೀಡಿಂಗ್ ಆಗಿ, ಪ್ಲಸ್ ಇನ್ನೊಂದೇನಾಗಿತ್ತು ಅಂದ್ರೆ ಫುಲ್ ಬ್ಲಡ್ ಮತ್ತೆ ವೈಟ್ ಪ್ಲೇಟ್ಲೆಟ್ಸ್ ಫುಲ್ ಕಮ್ಮಿ ಆಗೋಗಿತ್ತು.
ಓಕೆ ಓಕೆ.
ಬರೀ 2 ಇತ್ತಷ್ಟೇ ಇದು, ಮಿನಿಮಮ್ 8 ಇರ್ಬೇಕಾಯ್ತು. ಬಂದಾಗ ಪಾರ್ವೋ ಡಿಸೀಸ್ ಇತ್ತು, ಆಮೇಲೆ ಜಾಂಡೀಸ್ ಇತ್ತು, ಆಮೇಲೆ ಪ್ಲೇಟ್ಲೆಟ್ ಫುಲ್ಲು ಕಮ್ಮಿ ಆಗ್ಬಿಟ್ಟಿತ್ತು.
ಹ್ಮ್ ಓಕೆ. ಹಾ ಹಾ.
ತೊಗೊಂಬಂದು ಇಟ್ಕೊಂಡು ಬ್ಲಡ್ ಟ್ರಾನ್ಸ್ಫ್ಯೂಷನ್ ಎಲ್ಲ ಮಾಡಿಸಿದ್ದು.
ಹ್ಮ್ ಹ್ಮ್ ಹ್ಮ್
ಟೆಂಪರೇಚರ್ ಬಂದು 106 ಇತ್ತು ಡಿಗ್ರಿ, ಹೈ ಫೀವರ್ ಇತ್ತು ಇದಕ್ಕೆ.
ಓಕೆ ಓಕೆ. ಸೊ ಈಗ ರಿಕವರಿ ಸ್ಟೇಜಲ್ಲಿ ಇದೆ.
ಹಾಂ, ಇವಾಗ ರಿಕವರ್ ಆಗಿದೆ ಆಲ್ಮೋಸ್ಟ್ ಸರ್.
ಏನಾಗಿದೆ ಸರ್ ಕಾಲಿಗೆ? ಏನಾಗಿತ್ತು?
ಇದು ಅದೇ ಜಾಂಡೀಸ್ ಆಗಿತ್ತಲ್ಲ ಸರ್, ಪ್ಲೇಟ್ಲೆಟ್ ಕಮ್ಮಿ ಆದಾಗ ಇದಕ್ಕೆ ಬೋನ್ ಮ್ಯಾರೋ ಇದು ಸ್ವಲ್ಪ ಇದಾಗಿದೆ, ಅದು ಬೋನ್ ಡಿಸೀಸ್ ಇದಾಗಿದೆ.
ಪ್ಲೇಟ್ಲೆಟ್. ಬೋನ್ ಮ್ಯಾರೋ. ಬಟ್ ಹಸ್ಕಿ ನೋಡಕ್ ಮಾತ್ರ ತುಂಬಾ ಬ್ಯೂಟಿಫುಲ್ ಆಗಿದೆ.
ಹಾಂ, ಬಟ್ ತುಂಬ ಚೆನ್ನಾಗಿದೆ. ಬಟ್ ಇದು ಬಿಟ್ಟಿರೋದು ಬಂದು ನಾಗರ್ಬಾವಿಲಿ 2 ಕಾರಲ್ಲಿ ಬಂದು ಬಿಟ್ಟು ಹೋಗಿದ್ದಾರೆ.
ಓಹೋ ಹೋ.
ಒಂದು ಫಾರ್ಚುನರಲ್ಲಿ ಮತ್ತು ಇನ್ನೊಂದು ಕಿಯಾ ಕಾರ್ನಿವಲಲ್ಲಿ, 2 ಕಾರಲ್ಲಿ ತಂದು ಬಿಟ್ಟು ಹೋಗಿರೋದು.
ಹ್ಮ್
ಬಂದಾಗ ತುಂಬ ಡೆಡ್ಲಿ ಸರ್, ಫುಲ್ 2 ಕಾಲಿಂದ ಬ್ಲೀಡಿಂಗ್ ಇದಾಗಿದೆ. ಬೋನ್ ಇನ್ಫೆಕ್ಷನ್ ಆಗಿದೆ ನಮಗೆ. ಇದು ಬೋನ್ ಇನ್ಫೆಕ್ಷನ್ ಆಗಿರೋದು, ಫುಲ್ ಊದ್ಕೊಂಡಿದೆಯಲ್ಲ ಇದು.
ಹ್ಮ್ ಹ್ಮ್.
ಇಲ್ಲಿ ಇದು ಈ ಕಾಲಲ್ಲಿ ಬ್ಲೀಡಿಂಗ್ ಆಗ್ತಾ ಇತ್ತು ಇಲ್ಲೆಲ್ಲ.
ಸೊ ರಿಕವರ್ ಆದ್ಮೇಲೆ ಓಡಾಡಕ್ ಆಗುತ್ತೆ.
ಹಾಂ,
ಎಷ್ಟು ಟೈಮ್ ತಗೊಳ್ಳಿ ಸರ್?
ಇನ್ನ ಒಂದು 2 ಮಂತ್ಸ್ ಆಗುತ್ತೆ ಸರ್. ಬಟ್ ಹಿಂಗೆ ಇರುತ್ತೆ, ಏನಾನ ಕರೆದ್ರೆ ಮಾತ್ರ ಓಡ್ ಬರುತ್ತೆ ಅಷ್ಟೇ.
ಬರುತ್ತೆ.
ಬಟ್ ಬರೋದು ಕೊರಾಲಿಂಗ್, ಅದೇ ತೇಲ್ಕೊಂಡು ಬರುತ್ತೆ.
ಕ್ರಾಲಿಂಗ್ ಮಾಡ್ಕೊಂಡು ಬರುತ್ತೆ.
ಮಲ್ಗೋದೆಲ್ಲ ಇಲ್ಲೇ ಮಲ್ಗೋದು.
ಅದಕ್ಕಂತ ಒಂದು ಡೆಡಿಕೇಟೆಡ್ ರೂಮ್ ಬಿಟ್ಬಿಟ್ಟಿದ್ದೀರಾ.
ಆರಾಮ್ಸೆ ಇರುತ್ತೆ ಸರ್. ಕೆಳಗೂ ಮಲ್ಗಲ್ಲ ಇದು.
ಹಾ ಹಾ ಹಾ
ಬಟ್ ಯಾರೋ ಸಾಕಿರೋರು ತುಂಬಾ ಲಕ್ಸುರಿಯಾಗಿ ಸಾಕಿದ್ದಾರೆ, ಆ ಬೆಡ್ ಮೇಲೆ ಇಟ್ಕೊಂಡು ಹಂಗ್ ಸಾಕಿದ್ರೆ.
ಸಾಕಿದ್ದಾರೆ. ಹೌದು ಹೌದು ಹೌದು, ಅಭ್ಯಾಸ ಆಗಿದೆ.
ಬಟ್ ಈಗಲೂ ಅದೇ ತರ ಇದೆ ಇದು
ನೀವು ಫೈಂಡ್ ಔಟ್ ಮಾಡೋಕೆ ಟ್ರೈ ಮಾಡಿದ್ರಾ ಸರ್ ಓನರ್ನ?
ಸರ್. ಬಟ್ ಹುಡ್ಕಿದ್ವಿ, ಬಟ್ ಯಾರು ಅಂತ ಗೊತ್ತಾಗಿಲ್ಲ ಸರ್. ಅಲ್ಲಿ ನಮ್ಗೆ ಯಾರು ಕಂಪ್ಲೇಂಟ್ ಇದ್ ಮಾಡಿದ್ರು ಅವ್ರು ಹೇಳಿದ್ದೇನಂತಂದ್ರೆ ಇದನ್ನ ಕಾರಲ್ಲಿ ತಂದು ಬಿಟ್ಬಿಟ್ಟು ಹೋದ್ರು ಅಂತ ಅಂದಿತ್ತು ಸರ್. ಬಿಡೋವಾಗ ತುಂಬಾ ಬ್ಲೀಡಿಂಗ್ ಆಗ್ತಾ ಇತ್ತು, ಇದು ಎರಡು ಕಾಲಲ್ಲೂ ಬ್ಲೀಡಿಂಗ್ ಆಗ್ತಾ ಇತ್ತು. ಅದು ಬ್ಲೀಡ್ ಸ್ಟಾಪ್ ಆಗೋದಕ್ಕೆ 2 ಡೇಸ್ ತೊಗೊಂಡಿದೆ sir.
ಹ್ಮ್ ಹೌದು.
Drop by drop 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 ಆ ಥರ ಬ್ಲೀಡ್ ಆಗ್ತಾನೆ ಇರ್ತಾ ಇತ್ತು. ಫುಲ್ಲು ಪಸ್ ಫಾರ್ಮ್ ಆಗಿತ್ತು ಆ ಕಾಲಲ್ಲಿ. ಅದು ಊದ್ಕೊಂಡಿದೆ ನೋಡಿ, ಅದು ಫುಲ್ಲು ಲಂಬಾಗಿದೆಯಲ್ಲ, ಈ ಇದರಿಂದ ಫುಲ್ ಇದಾಗಿದೆ ಇದರಿಂದ ಇದು ಮತ್ತು ಇದು.
ಹ್ಮ್ ಓಕೆ,
ಬಟ್ ತುಂಬ ಫ್ರೆಂಡ್ಲಿ ಇದೆ.
ಹೌದು ಹೌದು. ಇದಕ್ಕೆ ಹೆಸರಿಟ್ಟಿಲ್ವಾ ಸರ್ ಇನ್ನ ನೀವು?
ಇದಕ್ಕೆ ಸ್ಪೈಸಿ ಅಂತ ಇಟ್ಟಿದ್ದೀವಿ ಸರ್, ಸ್ವಲ್ಪ ಆಡೋದಂಗೆ.
ಸ್ಪೈಸಿ ಫೀಮೇಲಾ?
ಹಾಂ, ಫಿಮೇಲ್ ಸರ್, ಇದು ಫಿಮೇಲ್.
ನಿಂತ್ಕೊಳ್ಳೋಕೆ ಒಂಚೂರು ಕಷ್ಟ ಪಡುತ್ತೆ.
ಹಾಂ ಹಾಂ ಇಲ್ಲ ಸರ್, ಇವಾಗ ಇಷ್ಟೇ ಪಾಪ ಇದು. ಬಾರೆ ಬಾಮ್ಮ, ಬಾಚೆ ಹೋಗೋಣ ಬಾ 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 ಬಾಚೆ ಹೋಗೋಣ ಬಾ. ಇದ್ರ ಮೇಲೆ ಇದು ಎರಡು ಕಾಲು ಇದಾಗ್ತಲ್ಲ ಸರ್. ಬಾ.
ಅದು ಎದ್ದೇಳಕ್ಕೆ ಟ್ರೈ ಮಾಡ್ತಾರೆ.
ಹಾ, ಟ್ರೈ ಮಾಡುತ್ತೆ. ಬಾ ಬಾ, ಎದ್ದು ಬಾ, ಎದ್ದೋಳ ಮೇಲೆ, ಎದ್ದೋಳು ಬಾ. ಹಾ ಬಾ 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 ಬರೇ, ಎದ್ದೋಳು ಬಾ. ಏನು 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 ಏನು, ಎದ್ದೋಳು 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 ಎದ್ದೋಳು.
ಪಾಪ ಟ್ರೈ ಮಾಡ್ತಿದ್ದೆ, ಆಗ್ತಿಲ್ಲ ಅದು.
ಏನು ಏನೇನು, ಎದ್ದೋಳು ಬಾ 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 ಬಾ. ಯಾಕೆ ಯಾಕೆ ಎತ್ಕೊಬೇಕು ಸರ್, ಎತ್ಕೊಂಡೇ ಇರ್ಬೇಕಿದ್ರ.
ಹೌದು ಹೌದು ಹೌದು. ಪಾಪ ಅಷ್ಟು ಅಫೆಕ್ಷನ್ ಕೊಟ್ಟು ಬೆಳೆಸಿದ್ದಾರೆ.
ಯಾಕೆ ಏನೇನು ಏನು ಏನೇ, ಇಲ್ಲಿ ನೋಡಿಲಿ, ಇಲ್ಲಿ ನೋಡಿಲಿ, ಏನು ಏನೇ
ಮನುಷ್ಯರು ಮಾತಾಡೋ ರೀತಿಯಲ್ಲೇ ಮಾತಾಡುತ್ತೆ.
ಏಗಲ್ಸ್ ಮೇಲೆ ಹಾಕೊಂಡು ಓಡಾಡಿಸ್ಬೇಕು ಸರ್ ಇದನ್ನ. ಚಿಕನ್ ಕೊಡು, ಆಯ್ತು, ಚಿಕನ್ ಕೊಡು, ಚಿಕನ್ ಕೊಡು. ಊಟ ಮಾಡಲ್ವಾ? ಬಾಯ್ ಸರ್. ಈ ಫುಟ್ಪಾತ್ ಮೇಲೆ ಮಲ್ಗಿತ್ತಿದ್ದು, ಮಲ್ಗಿರೋದ್ರ ಮೇಲೆ ಕಾರ್ ಹತ್ಸಿರೋದು ಇದು.
ಹಾ ಹಾ ಓಕೆ, ಅದಕ್ಕೆ
ಒಂದು 30 ಸೆಕೆಂಡ್ಸ್ ಕಾಲ್ ಮೇಲೆ ಇತ್ತು ಕಾರು.
ಮಲಗಿರೋದ್ರ
ಬಟ್ 30 ಸೆಕೆಂಡ್ಸ್ ಕುಡಿದ್ಬಿಟ್ಟಿದ್ರಂತೆ.
30 ಸೆಕೆಂಡ್ಸ್. ಹಾಂ ಹಾಂ
ಬಟ್ ಇದಕ್ಕೆ ಬೋನ್ ಇಲ್ಲೆಲ್ಲ ಇದಾಗಿತ್ತು, ಸ್ಟೆಂಟ್ ಹಾಕ್ಸಿ ಬೋನ್ ಎಲ್ಲ ರೆಡಿ ಆಗಿದೆ. ಬಟ್ ಮಸಲ್ಲು ಸ್ಕಿನ್ ಎಲ್ಲ ರೆಡಿ ಆಗಬೇಕು ಸರ್. ಇದೆ, ಬಾ ಬಾ ಬರಲಿ, ಬಾ ಬಾ ಬಾ, ಇಲ್ಲಾಗಿದೆ ನೋಡಿ ಇದು. ಆಯ್ತು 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 ಸುಂದರ್.
ಬಟ್ ಹೆಲ್ತಿ ಆಗಿದೆ ಈಗ.
ಇದು ಹೆಲ್ದಿ ಆಗಿದೆ ಸರ್, ಚೆನ್ನಾಗಿದೆ, ಏನು ಇದಿಲ್ಲ. ಇಲ್ಲಿ ನೋಡಿ, ಇದು ಫುಲ್ಲು ಈ ಕಡೆ ಎಲ್ಲ ಇದಾಗ್ಬಿಟ್ಟಿತ್ತು, ತುಂಬಾ ಏಟಾಗಿತ್ತು.
ಇದು ನಿಮ್ಮ ಫುಟ್ಪಾತ್ ಮೇಲೆ?
ಫುಟ್ಪಾತ್ ಮೇಲೆ ಮಲಗಿದೆ ಇದು. ಇದು ಪೀಣ್ಯಲ್ಲಿ ತಗೊಂಬಂದಿದ್ದು ಸರ್, ಪೀಣ್ಯದಿಂದ.
ಆಯ್ತು. ಹ್ಮ್ ಹ್ಮ್
ಅಂದರೆ ಸರ್ ನಿಮಗೆ ಕಾಲ್ ಬರುತ್ತಾ ಸರ್ ಈ ಥರ?
ಕಾಲ್ ಎಂಟೈರ್ ಬ್ಯಾಂಗ್ಳೂರು ಬೇರೆ ಕಡೆಯಿಂದನೂ ಬರುತ್ತೆ ಸರ್, ತುಂಬಾ ದೂರ ದೂರದಿಂದೆಲ್ಲ ಬರುತ್ತೆ. ಡೈಲಿ ಒಂದು 10 to 15 calls ಆದ್ರೂ ಬರ್ತಾ ಇರುತ್ತೆ,
ಓಕೆ.
ಓಕೆ.
ರೆಸ್ಕ್ಯೂದೇ ಬರುತ್ತೆ.
ಹ್ಮ್ ಹ್ಮ್
ಅಂದರೆ ಅಷ್ಟು ಪ್ರಾಣಿಗಳಿಗೆ ಇದಾಗ್ತಾ ಇದೆ, ಪ್ರಾಬ್ಲಮ್ ಆಗ್ತಾ ಇದೆ.
ಒಂದು 12-13 ಇಯರ್ಸ್ ಇಂದ ಆಗ್ತದೆ ಸರ್, ತುಂಬಾ ಆಗ್ತದೆ. ಹೊಡಿತಾ ಇರೋದ್ರಿಂದ ಅಪಾರ್ಟ್ಮೆಂಟ್ಗಳಲ್ಲಿ ಜಾಸ್ತಿ ಹೊಡಿಯೋದು, ಆಮೇಲೆ ಈ ಮರಿಗಳು ಹಾಕಿದ್ರೆ ಎತ್ತೆಸ್ಬಿಡೋದು,
ವಾ.
ಓ
ಮೋರಿಗೆ ಎಸೆಯೋದು, ಪಾಯ್ಸನ್ ಹಾಕ್ತಾ ಇರೋದು, ಎಲ್ಲ ಥರ ಕೇಸಸ್ಸು ಬರುತ್ತೆ ಸರ್.
ಹ್ಮ್ ಹ್ಮ್
ಆಕ್ಸಿಡೆಂಟು ಈ ಟೈಮಲ್ಲಿ ಏನಾಗಿದೆ ಅಂದರೆ ಮಳೆಗಳು ಬರುತ್ತಲ್ಲ,
ಹ್ಮ್ ಹ್ಮ್ ಹ್ಮ್
ಹೌದು
ಈ ಮೋರಿಲಿ ಮಳೆ ಮರಿ ಹಾಕಿರುತ್ತೆ, ಅದೇನಾಗುತ್ತೆ ಹರ್ಕೊಂಡೋಗ್ಬಿಡುತ್ತೆ.
ಹ್ಮ್ ತುಂಬ್ಕೊಂಡು ಫುಲ್ಲು.
ಹರ್ಕೊಂಡೋಗೋದು, ಮೇಲ್ಗಡೆ ಬರೋದು, ಸತ್ತೋಗ್ಬಿಟ್ಟಿರುತ್ತೆ ಮರಿಗಳು ಅಂತ ತುಂಬ ಕೇಸಸ್ ಬರುತ್ತೆ ಸರ್.
ಹ್ಮ್ ಹ್ಮ್
ಬಾ, ಅದಕ್ಕೆ ಪ್ರಾಪರ್ ಜಾಗ ಇಲ್ಲ ಸರ್. ಈಗ ನೋಡಿ ಎಷ್ಟೊಂದು ಕಡೆ ಈ ಇದ್ರಲ್ಲೆಲ್ಲ ವಯನಾಡಲ್ಲೆಲ್ಲ ಆಯ್ತಲ್ಲ,
ಹೌದು ಹೌದು ಹೌದು
ಹೌದು ಹೌದು ಹೌದು. ಲ್ಯಾಂಡ್ ಸ್ಲೈಡ್ಸ್.
ಎಷ್ಟೊಂದು ಪ್ರಾಪರ್ಟಿ ಡ್ಯಾಮೇಜ್ ಆಯ್ತು ಅಂತಂದ್ರು, ಆಮೇಲೆ ಜನರು ತೀರಿ ಸತ್ತೋದ್ರು ಅಂತಂದ್ರು, ಇಷ್ಟಾಗಿದೆ ಅಂತ ಅಪ್ಡೇಟ್ಸ್ ಕೊಡ್ತಾ ಇದಾರೆ.
ಹೌದು, ಎಷ್ಟೊಂದು ಪ್ರಾಣಿಗಳಿದಾಗಿದೆ.
ಅಲ್ಲಿ ಒಂದು ಪ್ರಾಣಿಗಳಿಗೆ ಏಟಾಗಿದೆ ಅಂತ ಒಂದು ಅಪ್ಡೇಟ್ ಕೊಟ್ಟಿಲ್ಲ.
ಹೌದು,
ಹೌದು ಹೌದು.
ಆ ಜಾಗದಲ್ಲಿ ಎಷ್ಟು
ಅದು ಯಾವುದೋ ಒಂದು ಫ್ಯಾಮ್ಲಿನ ಹಸು ಕಾಪಾಡ್ತು ಅಂತಾರೆ, ಇನ್ನೊಂದು ಗಿಣಿ ಕಾಪಾಡ್ತು ಅಂತಾರೆ, ಇನ್ನೊಂದು ಆನೆನೇ ಇದು ಮಾಡಿದೆ, ಶೆಲ್ಟರ್ ಕೊಟ್ಟಿದೆ.
ಹಾ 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 ಅದೇ ಸರ್ ನೋಡಿ, ಎಷ್ಟೊಂದು ಅನಿಮಲ್ಸ್ಗೆ, ಎಷ್ಟು ನಾಯಿಗಳಾಗ್ಲಿ ಪಾಪ ಪ್ರಾಣಿಗಳು ತುಂಬಾ ಸತ್ತೋಗಿದೆ, ಅದ್ರದ್ದು ಯಾರೊಂದು ಅಪ್ಡೇಟ್ ಕೊಟ್ಟಿಲ್ಲ ಅದ್ರ ಬಗ್ಗೆ.
ಹೌದು.
ಬಟ್ ಎಲ್ಲ ಹೇಳ್ತಿರೋದು ಬರೀ ಜನರ ಬಗ್ಗೆ. ಎಲ್ಲೋ ಒಂದು ತುಂಬಾ ವರ್ಷಗಳ ಒಂದೊಂದು ಇನ್ನು 20 ವರ್ಷ 30 ವರ್ಷದ ಡಿಫ್ರೆನ್ಸ್ ಅಲ್ಲಿ ಈ ತರ ಒಂದು ಆಗತ್ತೆ.
ಹ್ಮ್ ಹೌದು.
ಬಟ್ ಈಗ ನೋಡಿ ಸರ್, ಲಾಸ್ಟ್ ಕೊರೋನಾ ಟೈಮಲ್ಲಿ ಒಂದಾಯ್ತು, ಆ ತರ ವೇವ್ಸ್ಗಳು ಆಗ್ಲಿ, ಆಮೇಲೆ ಇನ್ನೊಂದು ಸುನಾಮಿ ಅದು ಇದು ಎಲ್ಲೆಲ್ಲೋ ಒಂದೊಂದು ಆಗ್ತಾ ಇರುತ್ತೆ. ಬಟ್ ಎಷ್ಟೋ ವರ್ಷಗಳಿಗೆ ಒಂದ್ಸತಿ ಆಗೋದು. ಬಟ್ ಸಫರ್ ಮಾಡ್ತಾ ಇರೋದು ಏನಂದ್ರೆ ಈ ಪ್ರಾಣಿಗಳು ಮಾತ್ರ ಸಫರ್ ಮಾಡ್ತಾ ಇರೋದು.
ಅದು ಪ್ರತಿದಿನ ಸಫರ್ ಮಾಡಿ.
ಈ ವಿಂಟರ್ ಅಲ್ಲಿ ಒಂಥರ, ಸಮ್ಮರ್ ಅಲ್ಲಿ ಒಂಥರ ನೀರಿಲ್ದೇರೆ, ವಿಂಟರ್ ಅಲ್ಲಿ ಚಳಿಗಳಿಗೆ ಸಾಯ್ತಾ ಇರುತ್ತೆ, ಸಮ್ಮರ್ ಅಲ್ಲಿ ಬಿಸಿಲಲ್ಲಿ ನೀರಿಲ್ದೇರೆ ಸಾಯ್ತಾ ಇರುತ್ತೆ, ಈ ರೈನಿ ಸೀಸನ್ ಅಲ್ಲಿ ಬಂತು ಅಂದ್ರೆ ಮಳೆಗೆ ಸಾಯ್ತಾ ಇರುತ್ತೆ.
ಹ್ಮ್
ಬಟ್ ಸ್ಪಾಂಟೇನಿಯಸ್ ಆಗಿ ಸಫರ್ ಮಾಡ್ತಾ ಇರೋದೇ ಅನಿಮಲ್ಸ್.
ಹೌದು.
ಹಾಗೆ ಇನ್ನೊಂದು ಮೋಜು ಮಸ್ತಿಗೂ ಆನಿಮಲ್ಸ್ನ ಬಳಕೆ ಮಾಡ್ತಾರೆ.
ಹಾ ಮೋದಿ, ಹೌದೌದು, ಹೌದು ಸರ್.
ಎಕ್ಸಾಂಪಲ್ ದೀಪಾವಳಿಗೆ.
ಆ ಥರ ಆ ಟೈಮಲ್ಲೂ ತುಂಬಾ ಕೇಸಸ್ಗಳು ನೋಡಿದ್ದೀವಿ.
ಹಾ
ಎಷ್ಟೊಂದು ಹಾರ್ಟ್ ಅಟ್ಯಾಕ್ ಆಗುತ್ತೆ, ಆಮೇಲೆ ಪ್ಯಾರಾಶೂಟ್ಗಳು, ಆಮೇಲೆ ಇದೆಲ್ಲ ರಾಕೆಟ್ಗಳೆಲ್ಲ ಮಲಗಿಸಿ ಹೊಡಿತಾರಲ್ಲ ಸರ್.
ಹ್ಮ್ ರಾಕೆಟ್ಸ್ ರಾಕೆಟ್ಸ್. ಹಾ ಹಾ ಹೌದು ಹೌದು.
ಹಾ ಹೌದು ಹೌದು.
ಎಷ್ಟೊಂದು ಮಕ್ಳುಗಳು ಏನ್ ಮಾಡ್ತಾರೆ, ಮೋರಿಲಿ ಇಟ್ಟು ಹೊಡೆದ್ಬಿಡ್ತಾರೆ.
ಹ್ಮ್
ಮೋರಿಲಿ ಏನಾಗತ್ತಂದ್ರೆ ಈ ಸೌಂಡ್ಗಳಿಗೆ ಹೋಗಿ ಕೆಳಗಡೆ ಮೋರಿಲಿ ಮಲ್ಕೊಂಡ್ಬಿಟ್ಟಿರುತ್ತೆ ನಾಯಿಗಳು.
ಹ್ಮ್
ಎಲ್ಲ ಬಿಟ್ಟು ಹೊಡೆದಾಗ ಎಷ್ಟೊಂದು ನೋಡಿರ್ತೀರಲ್ಲ ಸರ್, ಮೋರಿಗೆ ಅಂಟಿಸಿ ಮೋರಿಗೆ ಹೊಡಿ ಸೌಂಡ್ ಬರುತ್ತೆ ಅಂತ.
ಹ್ಮ್ ಹೌದು.
ಬಟ್ ಎಷ್ಟೊಂದು ನಾಯಿಗಳು ಸತ್ತೋಗ್ಬಿಟ್ಟಿರುತ್ತೆ. ಆ ಥರ ಕೇಸಸ್ ನಾವೇ ತಗೊಂಡಿದ್ದೀವಿ.
ಹಾಂ.
ಹ್ಮ್ ಹ್ಮ್
ಆಮೇಲೆ ಯೂಟ್ರಸ್ ಹತ್ರ ಒಂದು ಯಾರೋ ಪಟಾಕಿ ಹಚ್ಚಿ ಹಿಂದಿಗೆ ಯೂಟ್ರಸ್ ಫುಲ್ ಓಪನ್ ಆಗ್ಬಿಟ್ಟಿತ್ತು, ಫುಲ್ ಬ್ಲೀಡಿಂಗೇ ಸ್ಟಾಪ್ ಆಗಿರಲಿಲ್ಲ, ಸತ್ತೋಯ್ತ ನಾಯಿ.
ಓಹೋ. ಹ್ಮ್ ಹ್ಮ್
ಇದೇ ಲಾಸ್ಟ್ ದೀಪಾವಳಿ ಟೈಮಲ್ಲಿ.
ಹ್ಮ್ ಹ್ಮ್
ಅಂದರೆ ನಿಮಗೆ ದೀಪಾವಳಿ ಟೈಮಲ್ಲಿ ಮ್ಯಾಕ್ಸಿಮಮ್ ಕಾಲ್ ಬರುತ್ತೆ ಸರ್?
ಬರುತ್ತೆ ಸರ್, ತುಂಬ ಬರುತ್ತೆ. ದೀಪಾವಳಿ ಟೈಮಲ್ಲಿ ಕಣ್ಣೋಗಿರುತ್ತೆ ನಾಯಿಗಳಿಗೆ, ಜಾಸ್ತಿ ಹೋಗೋದೆ ಕಣ್ಣು.
ಹ್ಮ್
ಆಮೇಲೆ ಈ ಮೈ ಮೇಲೆಲ್ಲ ಪಟಾಕಿಗಳು ಬಿದ್ದು ಫುಲ್ ಹೋಗ್ಬಿಟ್ಟಿರುತ್ತೆ, ಸುಟ್ಟೋಗ್ಬಿಟ್ಟಿರುತ್ತೆ.
ಸುಟ್ಟೋಗಿರುತ್ತೆ.
ಅದು ಇದೆ ಸರ್ ಕೇಸಸ್, ವಿಡಿಯೋಸ್ ಇದೆ ನಮ್ಮ ಹತ್ರ,
ಓಕೆ.
ಹ್ಮ್ ಹ್ಮ್ ಹ್ಮ್
ತುಂಬ ಬಂದಿದೆ ಆ ಥರ ಕೇಸಸ್ಗಳು, ನಾವೇ ರೆಸ್ಕ್ಯೂ ಮಾಡಿದ್ವಿ ತುಂಬ. ಬಟ್ ಅದೇ ಸರ್, ಮಾಡೋ ಟೈಮಲ್ಲಿ ನೋಡ್ಕೊಂಡು ಮಾಡ್ಬೇಕು ಸರ್.
ಹಾಂ ಹಾಂ, ಹಬ್ಬ ಮಾಡಬೇಕು.
ಹೌದು.
ಅದು ಹಬ್ಬ ಅನ್ನೋದೊಂದು ನಮ್ದು ಎಂಟರ್ಟೈನ್ಮೆಂಟ್ ತರ ತಗೊಂಡಿದ್ದಾರೆ ಇವಾಗೆಲ್ಲ.
ಹೌದು
ನಮ್ ಟ್ರೆಡಿಷ್ನಲ್ ಕಲ್ಚರ್ ಅಂತ ತಗೊಂತಲ್ಲ.
ಆ ಎಂಟರ್ಟೈನ್ಮೆಂಟ್ಗೋಸ್ಕರ ಒಂದು ಮೂಪ್ರಾಣಿಯ ಜೀವನ ಬಲಿ ಕೊಡಬಾರ್ದು.
ಹಾ, ಅದೇ ಈ ಹಬ್ಬಗಳನ್ನ ನಮ್ ಕಲ್ಚರು ಇಲ್ಲಿ ಇದು ಆ ತರ ನೋಡ್ತಲ್ಲ, ಕಲ್ಚರ್ ತರ ನೋಡ್ತಲ್ಲ ಇವಾಗೆಲ್ಲ. ಒಂದು ಎಂಟರ್ಟೈನ್ಮೆಂಟ್ ತರ ತಗೊಂತ ಇದಾರೆ.
ಹ್ಮ್
ಅದರಿಂದ ಎಷ್ಟೊಂದ್ ಜೀವಗಳಿಗೆ ತೊಂದರೆ ಆಗ್ತಾ ಇದೆ ಪಾಪ.
ಹೌದು
ಈ ತರ ನಾಯಿಗಳಿಗೆ ಯಾರು ಸರ್ ಮನೇಲೆಲ್ಲ ಜಾಗ ಕೊಡಲ್ಲ ಯಾರು, ಒಂದು
ಹೌದು
ಹೌದು ಹೌದು ಹ್ಮ್
ಶೆಲ್ಟರ್ ಅಂತಿರಲ್ಲ. ಗೇಟ್ ಒಳಗಡೆ ಬಂದ್ರೆ ಹೊಡೆದ್ ಕಳಿಸ್ತಾರೆ,
ಹೌದು.
ಹೌದು.
ಇನ್ನ ಕಾರ್ ಕೆಳಗಡೆ ಇತ್ತು ಅಂದ್ರೆ ನೋಡಲ್ಲ ಏನಿಲ್ಲ, ಹತ್ತಿಸ್ಕೊಂಡು ಹೋಗ್ಬಿಡ್ತಾರೆ.
ಹತ್ಸ್ಕೊಂಡು ಹೋಗ್ಬಿಡ್ತಾರೆ.
ಅದಕ್ಕೆ ಏನ್ ಮಾಡೋದು ಪಾಪ, ಮೋರಿಗಳೆಲ್ಲ ಅಲ್ಲಿ ಇಲ್ಲಿ ಮಲ್ಕೊಳುತ್ತೆ, ಅಲ್ಲೂ ರಾಕೆಟ್ಗಳು ಬಿಡ್ತಾರೆ ಮೋರಿಗಳಿಗೂ.
ಹ್ಮ್ ಮನ್ಸಲ್ಲಿ ಎಷ್ಟು
ಎಷ್ಟು ಕ್ರಿಯಲ್ ಆಗಿ ಬಿಟ್ಟಿರ್ತಾರೆ ನೋಡಿ ಸರ್.
ಎಷ್ಟು ಸರ್ ವಯಸ್ಸು?
ಸರ್ ಇದಕ್ಕೆ 2 ಇಯರ್ಸ್ ಆಗಿರತ್ತೆ ಅಷ್ಟೇ ಸರ್, ಇದಕ್ಕೆ ಜಾಸ್ತಿ ಆಗಿಲ್ಲ. ಯಾಕೆ ಯಾಕೆ ಯಾಕೆ?
ಅದಕ್ಕೆ ಅಲ್ಲಿ ಬೆಡ್ ಮೇಲೆ ಮಲಗಿತ್ತಲ್ಲ.
ಅಲ್ಲಿ ಆ ಲಕ್ಸುರಿನೇ ಅದಕ್ಕೆ ಅಭ್ಯಾಸ ಆಗಿದೆ.
ಹಾ, ಅದೇ ಒಂದ್ ಇದ್ರಲ್ಲೇ ಅಭ್ಯಾಸ ಆಗೋಗಿದೆ. ಬಟ್ ನೆಲದ ಮೇಲೆಲ್ಲ ಮಲ್ಗದೇ ಇಲ್ಲ.
ಹ್ಮ್ ಹ್ಮ್
ಟಾಯ್ಲೆಟ್ ಮಾಡ್ಬೇಕಂತಂದ್ರೆ ಬಂದ್ ನೋಡಿ ಅಲ್ಲಿ ಮಾಡ್ಬಿಟ್ಟು ಹೋಗುತ್ತೆ.
ಆಚೆ ಮಾಡುತ್ತೆ. ಹಾ
ಬಟ್ ಅದೇ ಸರ್, ಓಡಾಡಕ್ಕಾಗಲ್ಲ ಪಾಪ. ಇದು ಯಾರಂತ ಗೊತ್ತಾದ್ರೆ ಅಟ್ಲೀಸ್ಟ್ ನೋಡಿ ಸರ್, ನಿಮ್ ಮೂಲಕ ರೀಚ್ ಮಾಡಿಸಿ.
ಹೌದು. ಹ್ಮ್
ನಮ್ಗೇನಿತ್ತು ಇದಕ್ಕೆ ಪೇ ಮಾಡೋ ಅಂಥದ್ದು ಇವಾಗ ಏನ್ ಖರ್ಚಾಗಿದೆ ಅದೆಲ್ಲ ಏನು ಬೇಡ.
ಹ್ಮ್
ಬಟ್ ಪಾಪ ತಗೊಂಡೋಗಿ ಅವ್ರ ಫ್ಯಾಮಿಲಿನ ಮಿಸ್ ಮಾಡ್ಕೊಂತ ಇದೆ, ಆಬ್ವಿಯಸ್ಲಿ ಇನ್ನೂ ಮಿಸ್ ಮಾಡ್ಕೊಂತ ಇದೆ.
ಹೌದು ಹೌದು ಹೌದು. ಹ್ಮ್
ತಗೊಂಡೋಗಿ ನೋಡ್ಕೊಂಡ್ರೆ ಸಾಕು ಸರ್, ನಮ್ಗೆ ಏನ್ ಖರ್ಚು ಮಾಡಿದ್ ಸರ್.
ಎಲ್ಲಿ ಸಿಕ್ತು ಸರ್ ಇದು ಎಕ್ಸಾಕ್ಟ್ಲಿ, ಯಾವ ಅಡ್ರೆಸ್ ಸರ್?
ನಾಗರಬಾವಿ ನಮ್ಮೂರ ತಿಂಡಿ ಮನೆ ಹತ್ರ ಸರ್.
ನಮ್ಮೂರ ತಿಂಡಿ ಮನೆ. ಓಕೆ,
ಹಾ, ಅಲ್ಲಿ ನೋಡಿ ಪಾಪ ಈ ತರ ಇದೆ ಸರ್ ಕಂಡೀಷನ್.
ಈ ತರ ಇದೆ ಕಂಡೀಷನ್.
ಯಾಕೆ ಏಯ್ ಆ ಟಾಯ್ಲೆಟ್ಗೆ ಏನನ್ನ ಹೋಗ್ಬೇಕಂದ್ರೆ ಮಾತ್ರ ಹೋಗೋದದು.
ಸ್ಪೈಸಿ. ಹಾ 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 ಬೋನ್ ಮ್ಯಾರೋ ಆದ್ರೆ ಹಾಗಾಗತ್ತಾ
ಅದೇ ನೋಡಿ, ಬೋನ್ ಇನ್ಫೆಕ್ಷನ್ ಆಗಿರೋದು. ಬಟ್ ಅದು ಟೈಮ್ ತಗೊಳುತ್ತೆ ಸರ್ ಅದು.
ರಿಕವರಿಗೆ? ಸರ್ ಎಲ್ಲಿ ಸಿಕ್ತು ಸರ್ ಪಗ್ಗು?
ಸರ್ ಇದು RT Nagar Dinnur ಹತ್ರ ಲೆಫ್ಟ್ ಡೌನ್ ಅಲ್ಲಿ ಸಿಕ್ಕಿದ್ದು.
ಓಕೆ.
ಇದು ತಗೊಂಡ ಕಂಡೀಷನ್ ಹೆಂಗಿತ್ತು ಅಂದ್ರೆ, ಈ ಕೈಯೆಲ್ಲ ಇದೆಯಲ್ಲ ಇಲ್ಲಿ, ಇದು ನೋಡಿ ಈ ಕಟ್ ಮಾರ್ಕು ಇಲ್ಲಿ, ಆಮೇಲೆ ಈ ಬಾಲ, ಆಮೇಲೆ ಇಲ್ಲೆಲ್ಲ ಹೋಲಾಗಿದೆಯಲ್ಲ, ಇಲ್ಲೆಲ್ಲ ಕಚ್ಚಾಕ್ಬಿಟ್ಟಿತ್ತು ನಾಯಿಗಳು, ಫುಲ್ ನಾಯಿಗಳೆಲ್ಲ ಕಚ್ಚಾಕ್ಬಿಟ್ಟಿತ್ತು.
ಹ್ಮ್ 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 ಹ್ಮ್
2 ದಿನದಿಂದ ಅಲ್ಲೇ ಇತ್ತಂತೆ ಸರ್, ಇತ್ತಂತೆ.
7 7 ದಿನದಿಂದ, 2 ದಿನ, 2 ಡೇಸಿಂದ.
ಇಲ್ಲ, 2 ದಿನ, 2 ಡೇಸಿಂದ ಅಲ್ಲೇ ಇತ್ತಂತೆ.
ಹಾಂ,
ಆಮೇಲೆ ಫೋನ್ ಮಾಡಿದ್ರು, ತೊಗೊಂಬಂದಾಗ ಒಂದ್ ಸ್ವಲ್ಪ ಕಂಡೀಷನ್ ಸ್ವಲ್ಪ ಕ್ರಿಟಿಕಲ್ ಇತ್ತು, ಮ್ಯಾಗೋಟ್ಸ್ ಎಲ್ಲ ಆಗೋಗಿತ್ತು.
ಓಕೆ.
ಮ್ಯಾಗೋಟ್ಸ್ ಆಗಿ ಬ್ಲಡ್ ತುಂಬಾ ಲಾಸ್ ಆಗಿ ಅದಕ್ಕೆ ಮತ್ತೆ ಅದು ಮೆಡಿಸಿನ್ ಎಲ್ಲ ಕೊಟ್ಟು ಒಂದು ಕಂಪ್ಲೀಟ್ ಒಂದು 2 ಮಂತ್ಸ್ ಇತ್ತು ಸರ್ ಟ್ರೀಟ್ಮೆಂಟಲ್ಲಿ.
ಹ್ಞೂ, 2 ಮಂತ್ಸ್. ಹಾಂ,
2 ಮಂತ್ಸ್ ಇತ್ತು ಟ್ರೀಟ್ಮೆಂಟಲ್ಲಿ. ಆಮೇಲೆ ಚೆನ್ನಾಗಾಗಿದೆ ಇವಾಗ.
ಎಷ್ಟು ತಿಂಗಳಿಂದ ಇದೆ ಸರ್ ನಿಮ್ಮ ಹತ್ರ ಈಗ ಇದು?
ಇದು ಒಂದು ಆಯ್ತು ಸರ್, ಒಂದು 6 ಮಂತ್ಸ್ ಆಗಿದೆ ಬಂದು, 6 to 8 months ಆಗಿದೆ ಬಂದು, 8 ಮಂತ್ಸ್ ಆಗಿದೆ.
6 months. okay. ಹಾಂ ಹಾಂ
ಬಟ್ ಕೊಟ್ಬಿಟ್ಟಿದ್ವಿ ಅಡಾಪ್ಷನ್ಗೆ.
ಹಾಂ.
ಅಡಾಪ್ಷನ್ ಕೊಟ್ಟ ಮೇಲೆ ಒಬ್ರು ತೊಗೊಂಡೋಗಿದ್ರು, ಊಟ ಎಲ್ಲ ಬಿಟ್ಬಿಟ್ಟಿತ್ತಂತೆ.
ಹ್ಞೂ, ಓಕೆ. ಹಾಂ
ಅಂದ್ರೆ ಸ್ವಲ್ಪ ಬಾಂಡಿಂಗ್ ಚೆನ್ನಾಗಿದೆ ನಮ್ಮ ಹತ್ರ.
ಹಾಂ ಹಾಂ ಹಾಂ.
ಸೊ ಅದಕ್ಕೆ ಮತ್ತೆ <laughs> ವಾಪಸ್ ತಗೊಂಡ್ಬಂದಿದ್ದು ಇದನ್ನ.
ತಿರ್ಗಾ ಈಗ ಅಡಾಪ್ಷನ್ ಕೊಡ್ತೀರಾ ಸರ್?
ಸರ್ ಅದೇ ಒಳ್ಳೆ ಚೆನ್ನಾಗಿ ನೋಡ್ಕೊಳ್ಳೋರು ಸಿಕ್ತು ಅಂದ್ರೆ ಕೊಡ್ತೀವಿ ಸರ್.
ಸೊ ಎನಿಬಡಿ ಯಾರಾದರೂ ವಿತ್ ಮೋಟಿವ್, ಒಳ್ಳೆ ಇಂಟೆನ್ಷನಿಂದ ಪಗ್ಗಿನ ತಗೊಳಂಗಿದ್ರೆ ತಗೋಬೋದು. ಸೊ ಸರ್ದು ನಂಬರ್ ನಾನು ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ ಅಥವಾ ವೀಡಿಯೋಲ್ಲಿ ಬರ್ತಾ ಇರುತ್ತೆ ಕೆಳಗಡೆ. ಸೊ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಚೆನ್ನಾಗಿ ನೋಡ್ಕೊಳ್ಳೋಂಗಿದ್ರೆ ತಗೋಬೋದು.
ಬಟ್ ಈಗ ಇವ್ರ ಓನರ್ ಸಿಕ್ಕಿದ್ರೇನೆ ತಗೊಂಡೋಗ್ಲಿ ಸರ್.
ಹಾಂ.
ಬಟ್ ಅವ್ರ ಓನರ್ ಏನಾನ ನೋಡಿ <coughs> ಇದು ಅವ್ರು ಬಿಟ್ಟಿದಾರೋ ಅಥವಾ ಇದು ತಪ್ಪಿಸ್ಕೊಂಡ್ ಬಂದಿದೆಯೋ ಗೊತ್ತಿಲ್ಲ, ಮಿಸ್ಸಿಂಗೋ ಗೊತ್ತಿಲ್ಲ.
ಹ್ಞೂ
ಇನ್ ಕೇಸ್ ಏನಾನ ಇದನ್ನ ನೋಡಿ, ಇದು RT ನಗರಲ್ಲಿ ಸಿಕ್ಕಿರೋದು ಒಂದ್ ಸ್ವಲ್ಪ ನೀವು ನೋಡಿ.
ಹ್ಞೂ ಹ್ಞೂ
ಇನ್ ಕೇಸ್ ಅವ್ರು ಏನಾನ ಇವಾಗ ಮತ್ತೆ ಹೋದ್ರೆ ಆಮೇಲೆ ಅವ್ರು ದುಡ್ಡು ಕೇಳ್ತಾರೆ, ಇಷ್ಟ ದಿನ ತೊಗೊಂಡಿರೋದು ಮೆಡಿಕಲ್ ಚಾರ್ಜ್ ಕೇಳ್ತಾರ ಅಂತ ಏನಾನ ಇತ್ತು ಅಂದ್ರೆ ಆ ಥರ ಏನೋ 1 ರೂಪಾಯಿ ಕೊಟ್ಟು ತೊಗೊಂಡೋಗೋದ್ ಬೇಡ. ಬಟ್ ತೊಗೊಂಡೋಗ್ಲಿ ಸರ್, ಅವ್ರ ಓನರೇ ಸಿಕ್ತು ಅಂದ್ರೆ ಆರಾಮ್ಸೆ ತೊಗೊಂಡೋಗ್ಲಿ, ತೊಗೊಂಡೋಗಿ ಚೆನ್ನಾಗಿ ನೋಡ್ಕೊಳ್ಳಿ.
ತಗೊಂಡು.
ಅದಕ್ಕೂ ಬಾಂಡಿಂಗ್ ಇರುತ್ತೆ.
ಬಾಂಡಿಂಗ್ ಇದ್ದೇ ಇರುತ್ತೆ.
ಹೌದು ಹೌದು.
ನಾಯಿ ಮರಿಯಲ್ಲ ಸರ್, ಯಾರೇ ಆದ್ರೂ ಎಷ್ಟೇ ದಿನ ವರ್ಷ ಆದ್ರೂ ಒಂದೊತ್ತು ಊಟ ಕೊಟ್ರು ಅದು ಅವರು ಓನರ್ನ ಮರಿಯಲ್ಲ.
ಹಾಂ ಹಾಂ.
ಇನ್ನ ಅಷ್ಟು ಹಾರ್ಡ್ಲಿ 8 ಇಯರ್ಸ್ ಏನೋ ಇದಕ್ಕೆ, 8 ಇಯರ್ಸ್ ಇಂದ ಚೆನ್ನಾಗೇ ಸಾಕಿದ್ದಾರೆ ಇದನ್ನ, ತುಂಬಾ ಚೆನ್ನಾಗಿ ಸಾಕಿದ್ದಾರೆ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಬಟ್ ಮಿಸ್ ಆಗಿ ಬಂದಿದ್ಯೋ ಅಥವಾ ಇದಕ್ಕೆ ಏನಾನ ಟಿಕ್ಸ್ ಅದು ಇದು ಸ್ಕಿನ್ ಆಗಿ ಬಿಟ್ಟಿದಾರೋ ಗೊತ್ತಿಲ್ಲ.
ತಪ್ಪಿಸ್ಕೊಂಬಂದಿದ್ಯಾ? ಹಾಂ.
ಹಂಗಾಗಿ ಮತ್ತೆ ನಾನು ವಾಪಸ್ ತಗೊಳ್ಳೋ ಇಂಟೆನ್ಷನ್ ಇದ್ರೆ ಏನೋ 1 ರೂಪಾಯಿ ಪೇ ಮಾಡೋ ಅಂಥದ್ದು ಏನೋ ಬೇಡ ಸರ್, ಸಿಂಗಲ್ ರುಪಿ ಬೇಡ, ತೊಗೊಂಡೋಗ್ಲಿ ಪಾಪ, ತೊಗೊಂಡೋಗಿ ಚೆನ್ನಾಗಿ ನೋಡ್ಕೊಂಡ್ರೆ ಸಾಕು.
ಚೆನ್ನಾಗಿ ನೋಡ್ಕೊಂಡ್ರೆ ಸಾಕು. ಚೆನ್ನಾಗಿ. ಹ್ಞೂ,
ಅದೇನು ಟೈಮ್ ಟು ಟೈಮ್ ಊಟ ಅಷ್ಟೇ, ಅದು ಬಿಟ್ಟು ಇನ್ನೇನು ಗಲಾಟೆ ಮಾಡಲ್ಲ.
ಅಷ್ಟೇ ಇನ್ನೇನು. ಹ್ಞೂ
ಊಟದ ಟೈಮು ಇನ್ನು ಟಾಯ್ಲೆಟ್ ಮಾಡ್ಬೇಕಾದ್ರೆ ಮಾತ್ರ ಅದು ಬೊಗಳೋದಷ್ಟೇ, ಇನ್ನು ಅದು ಬಿಟ್ಟರೆ ಆರಾಮ್ಸೆ ಇರುತ್ತೆ.
ಹ್ಞೂ. ದೇವ್ರ ಥರ ಕೂತಿರುತ್ತೆ.
ಆರಾಮ್ಸೆ ಕೂತ್ಕೊಂಡಿರುತ್ತೆ. ಅಲ್ಲ ಪಗ್ಗಿ, ತೋರ್ಸ್ ಮುಖ ತೋರ್ಸು ಒಂದ್ಸತಿ ಅಲ್ಲಿ.
ಬಾಯ್ ಪಗ್ಗಿ. ಓ,
ಇನ್ನೊಂದು ಕೇಳ್ಪಟ್ವಿ, ಪಾರ್ಲೇಜಿ ಬಿಸ್ಕೆಟ್ ನಾಯಿ ಕೊಡೋದು ಒಳ್ಳೇದಲ್ಲ.
ಹಾ ಹೌದು ಸರ್, ಡಯಾಬಿಟಿಕ್ ಆಗುತ್ತೆ. ಆ
ಹೌದು, ಶುಗರ್
okay.
Sugar ಲೆವೆಲ್ ಜಾಸ್ತಿ ಇದೆ.
level ಜಾಸ್ತಿ.
ಪಾರ್ಲೇಜಿ ಬಿಸ್ಕೆಟ್ ಎಲ್ಲ Unsafe sir.
So it's unsafe to give.
ಇದೊಂದು ಮಾರಿ ಲೈಟ್, ಮಾರಿ ಗೋಲ್ಡ್ ಇದು ಕೊಡ್ಬೋದು, ಇದು ಒಳ್ಳೇದು.
ಮಾರಿಗೋಲ್ಡ್.
ಹಾಂ,
ಬಟ್ ಅದೆಲ್ಲ ಕೊಡಂಗಿಲ್ಲ ಸರ್.
ಓಕೆ.
ಅದು ತಿನ್ನುತ್ತೆ ಅಂತ ಕೊಡ್ತಾರೆ, ಬಟ್ ಅದು ಅದರಿಂದ ಡಯಾಬಿಟಿಕ್ ಆಗುತ್ತೆ
ಜನರಿಗೆ ಇದ್ರ ಬಗ್ಗೆ ಆಕ್ಚುಲಿ ಗೊತ್ತಿರಲ್ಲ.
ಹೌದು,
ಗೊತ್ತಿಲ್ಲ.
ಹಾಂ
ಗೊತ್ತಿಲ್ಲ.
ಬಟ್ ಯಾರಿಗೂ ಅಷ್ಟೊಂದು ಗುಟ್ಟಿರೋದು ಗೊತ್ತಿರಲ್ಲ.
ಹಾಂ.
ಈ ಆಚ ಕಡೆ ಬೇಕರಿ ಎಲ್ಲ ಹೋದ್ರೆ ಸ್ವೀಟ್ ಇದೆ ಅಂತ ಕೊಡ್ತಾರೆ, ತಿನ್ಬಿಡುತ್ತೆ.
ಹ್ಞೂ.
ಇದರಿಂದ ಈ ಸ್ಕಿನ್ ಡಿಸೀಸು ಬರುತ್ತೆ ಸರ್, ಫಂಗಸ್ ಆಗುತ್ತೆ ಅದು, ಆಮೇಲೆ ಇಚಿಂಗು, ಹೇರ್ ಫಾಲ್ ಇವೆಲ್ಲ ಆಗುತ್ತೆ ಸರ್.
ಹೌದು, ಹೇರ್ ಫಾಲು.
ಅದಕ್ಕಿಂತ ಮೇಯ್ನ್ ಆಗೋದಂದ್ರೆ ಡಯಾಬಿಟಿಕ್ ಆಗುತ್ತೆ. ಕಂಟಿನ್ಯೂಸ್ ಆಗಿ ಕೊಟ್ಕೊಂಡು ಹೋಯ್ತು ಅಂದ್ರೆ ಡಯಾಬಿಟಿಕ್ ಆಗುತ್ತೆ.
ಓಕೆ.
ಬಟ್ ಎಲ್ಲ ನಾಯಿಗಳು ಇಷ್ಟಪಡೋದು ಅದನ್ನೇ, ಪಾರ್ಲೇಜಿ ಸ್ವೀಟ್ ಇರೋದನ್ನೇ ಪ್ರಿಫರ್ ಮಾಡೋದು.
ಬಟ್ ಹಾ, ಹೌದು ಹೌದು. ಈಗ ಮನುಷ್ಯರು ಸ್ವೀಟ್ ತಿಂತಾರೆ, ಹಂಗೆ ಅದಕ್ಕೂ ಪಾಪ ಆಸೆ ಇರುತ್ತೆ.
ಬಟ್ ಹೆಲ್ದಿ ಅಲ್ಲ. ಹೌದು,
ಬಟ್ ಲಾಂಗ್ ಟರ್ಮ್ ಹೆಲ್ದಿ ಅಲ್ಲ.
ಹೆಲ್ದಿ ಅಲ್ಲ ಅದು. ಲಾಂಗ್ ಟರ್ಮ್ ಹೆಲ್ದಿ ಅಲ್ಲ ಸರ್ ಅದು.
ನಿಮ್ಮ ಪ್ರಕಾರ ಹೆಲ್ದಿ ನಾಯಿ ಅಂದರೆ ಯಾವುದು ಸರ್? ನೀವು ಇಷ್ಟು ನೋಡಿದ್ದು
ಇಂಡಿಯನ್ ಬ್ರೀಡ್ಗಳೇ ಸರ್, ಇಂಡಿಯನ್ ಬ್ರೀಡ್ಗಳೇ
ಇಂಡಿಯನ್ ಬ್ರೀಡ್ಸ್.
ಅದೇ ಈ ಮುದೋಳು.
ಸರ್. ಇಲ್ಲ, ಇಂಡಿ ಬ್ರೀಡ್ಗಳೇ ಸರ್. ಮುದೋಳ್ಗಳು ಅಷ್ಟೇ,
ಹಾಂ
ಅದೆಲ್ಲ ಹಂಟಿಂಗ್ ಡಾಗ್ಸ್ ಅದು.
ಹಾಂ
ಅದೆಲ್ಲ ಇಲ್ಲಿ ಬ್ಯಾಂಗ್ಳೂರಲ್ಲೆಲ್ಲ ಆಗಲ್ಲ ಸರ್, ಮೈಂಟೆನೆನ್ಸ್ ಆಗಲ್ಲ.
ಮೇಂಟೆನೆನ್ಸ್ ಆಗಲ್ಲ.
ಅಂದ್ರೆ ಅದು ದಿನಕ್ಕೆ ಇಷ್ಟು ಕಿಲೋಮೀಟರ್ ಅಂತ ಓಡಬೇಕು.
ಹಾ,
ಅದೆಲ್ಲ ಹಂಟಿಂಗ್ ಡಾಗ್ಸ್ ಅದು ಸರ್.
ಹಾಂ
ಈಗ ಫಾರ್ಮ್ ಹೌಸ್ಗೆ ಆ ಥರದಕ್ಕಾಗತ್ತೆ.
ಫಾರ್ಮ್ ಹೌಸ್ಗೆ.
ಎಷ್ಟೊಂದು ನಾಯಿಗಳು ಇಂಪೋರ್ಟ್ ಮಾಡಿಸ್ಕೊಂತಿದ್ದಾರೆ. ಎಕ್ಸಾಂಪಲ್ ಇವಾಗ ಹಸ್ಕಿ ಆಗಲಿ, ಆಮೇಲೆ ನ್ಯೂ ಫಂಡ್ಲ್ಯಾಂಡು, ಮ್ಯಾಸ್ಟಿಫು, ಇವೆಲ್ಲ ಬ್ಯಾಂಗ್ಳೂರಲ್ಲಿ ಸಾಕೋ ನಾಯಿಗಳಲ್ಲ ಸರ್.
ಹಾಂ
ಹ್ಮ್ ಹ್ಮ್
ಅದು ಒಂದೊಂದು ಟೆಂಪರೇಚರ್ಗೆ ಸೆಟ್ ಆಗಿರುತ್ತೆ,
ಹೌದು ಹೌದು,
ಹೌದು.
ಆ ಬಾಡಿ ವೇರಿಯೇಷನ್ಗೆಲ್ಲ.
ಹಸ್ಕಿ.
ಹ್ಮ್
ಇವ್ರು ತೊಗೊಂಬರ್ತಾರೆ ಇಲ್ಲಿಗೆ, ಇಂಪೋರ್ಟ್ ಮಾಡಿಸ್ಕೊಂಡ್ಬಿಡ್ತಾರೆ. ಇಂಪೋರ್ಟ್ ಮಾಡಿಸ್ಕೊಂಡಾಗ ಬಿಸಿಲಿಂದ ಹೀಟ್ ಸ್ಟ್ರೋಕ್ಗಳಾಗುತ್ತೆ, ನಾಯಿಗಳೆಲ್ಲ ಸಾಯ್ತಾರದು ತುಂಬಾ ಸಾಯುತ್ತೆ ಸರ್.
ಹೌದು.
ಸಮ್ಮರ್ ಬಂತು ಅಂದ್ರೆ ಹಸ್ಕಿಗಳಾಗ್ಲಿ, ನ್ಯೂ ಫಂಡ್ಲ್ಯಾಂಡ್ ಆಗ್ಲಿ, ಯೂತ್ ಬ್ರೀಡ್ಗಳದೆಲ್ಲ ಅದು ಟೆಂಪರ್ಮೆಂಟ್ ಹೆಂಗಿರ್ಬೇಕಂದ್ರೆ ಫುಲ್ ಕೂಲ್ ಆಗಿರ್ಬೇಕು.
ಹ್ಮ್ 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 ಹ್ಮ್
ಈ ತಗೊಂಬಂದ್ಬಿಡ್ತಾರೆ, ಬಿಸಿಲಿಗೆ ಬಿಡ್ತಾರೆ, ಸತ್ತೋಗ್ಬಿಡುತ್ತೆ ನಾಯಿಗಳು.
ಹ್ಮ್ ಹೌದು ಹೌದು.
ಬಟ್ ಇಂಪೋರ್ಟ್ ಮಾಡಿಸ್ಕೊಳ್ಳೋದೆಲ್ಲ ಅಷ್ಟು ಸರಿ ಇಲ್ಲ ಸರ್. ಯಾವ ಟೆಂಪರೇಚರ್ಗೆ ಯಾವ ಕ್ಲೈಮೇಟ್ಗೆ ಯಾನೇ ಇರಬೇಕು ಅದೇ ಇರಬೇಕು.
ಅದೇ ಇರಬೇಕು. ಹೌದು, ಅದಂತೂ ಹೌದು, ನಿಜ.
ಹೌದು, ಕರೆಕ್ಟ್.
ಅಲ್ಲಿಂದ ಇಲ್ಲಿ ತೊಗೊಂಬರೋದು ಅದೆಲ್ಲ ತುಂಬಾ ತಪ್ಪು ಸರ್. ಈ ಬ್ರೀಡರ್ಗಳು ಮಾಡ್ತಾ ಇರೋದೇ ಅದು, ಇಂಪೋರ್ಟ್ ಮಾಡಿಸ್ಕೊಂತಾರೆ ದುಡ್ಡಾಸೆಗೆ, ಅದು ಅಲ್ಲಿಗೆ ಸೆಟ್ ಆಗಿರುತ್ತೆ ಟೆಂಪರೇಚರ್ ಸರ್.
ಹೌದು. ಹ್ಮ್.
ನಾವು ಇವಾಗ ವೆಕೇಶನ್ಗಂತ ಹಿಮಾಚಲ್ಗೆ ಹೋಗಿ ಬರ್ಬೋದು,
ಕಾಶ್ಮೀರ್ಗೆ ಹೋಗಿ ಬರ್ಬೋದು,
ಹಾಂ,
ಕಾಶ್ಮೀರ್ಗೆ ಹೋಗಿ
ಟೆಂಪ್ರರಿ.
ಅಲ್ಲೇ ಇರೋಕ್ಕಾಗಲ್ಲ.
ಬರ್ಬೋದು, ಬಟ್ ಅಲ್ಲೇ ಇರೋಕ್ಕಾಗಲ್ಲ ನಮಗೆ,
ಹೌದು ಹೌದು.
ಹೌದು. ಹ್ಮ್.
ಅಷ್ಟು ಮೈನಸ್ ಡಿಗ್ರಿ ಇರುತ್ತೆ. ಸೇಮ್ ಟು ಸೇಮ್ ಅದಕ್ಕೂ ಅಷ್ಟೇ, ಅಲ್ಲಿರೋ ನಾಯಿಗಳು ಇಲ್ಲಿ ತಗೊಂಬಂದ್ಬಿಟ್ರೆ ಹೆಂಗ್ ಸರ್ ಆಗುತ್ತೆ?
ಹೌದು.
ಇನ್ನೊಂದು ಕ್ರಾಸ್ ಎಲ್ಲ ಇವಾಗ ಜಾಸ್ತಿ ಆಗ್ತದೆ ಅಲ್ಲ ಸರ್, ಇನ್ ಬ್ರೀಡಿಂಗು ಕ್ರಾಸ್.
ಕ್ರಾಸ್ ಇನ್ ಬ್ರೀಡಿಂಗ್ ಮಾಡ್ತಾರೆ, ಆಮೇಲೆ ಈ ಅಡಲ್ಟ್ಗಳು ಸೇಲ್ ಮಾಡ್ತಾರೆ ಅದು ದುಡ್ಡುಗೋಸ್ಕರ.
ಹಾಂ
ಹ್ಮ್.
ಇದೆಲ್ಲ ಸ್ಟಾಪ್ ಆಗ್ಬೇಕು ಸರ್.
ಹೌದು ಹೌದು ಹೌದು.
ಈ ಅಡಾಪ್ಷನ್ ಕೊಡ್ತಾರೆ, ಬಟ್ ಅಡಾಪ್ಷನ್ಗೆ ಅವ್ರು ಕೊಟ್ಟ ಮೇಲೆ ಏನ್ ಮಾಡ್ತಾರಂತ ಯಾರು ಕೇಳಲ್ಲ.
ಯಾರಿಗೂ. ಹೌದು.
ಏನಾಗುತ್ತೆ ಗೊತ್ತಾ ಸರ್, ಅಡಾಪ್ಷನ್ಗೆ 4 ಇಯರ್ಸ್ 5 ಇಯರ್ಸ್ ಆದ್ಮೇಲೆ ಕೊಡ್ತಾರೆ ಫಿಮೇಲ್ಗಳು.
ಹ್ಮ್.
4-5 ಇಯರ್ಸ್ ಅಂದ್ರೆ ನಮ್ಮ ಇದ್ರಲ್ಲಿ ಅಂದ್ರೆ ಇವಾಗ ನಮ್ 1 ಇಯರ್ 10 ಇಯರ್ಸ್ ಅಂದ್ರೆ ಅದಕ್ಕೆ 1 ಇಯರ್ ತರ, ಆ ಥರ ಕ್ಯಾಲ್ಕುಲೇಷನ್ನು.
ಹಾಂ
ಹೌದು.
ಈ 5-6 ಇಯರ್ಸ್ಗೆ ಆಲ್ಮೋಸ್ಟ್ ಏಜ್ ಆಗಿರೋದೇ ಅದೆಲ್ಲ.
ಏಜ್ ಆಗ. ಹಾಂ.
ಬದುಕುತ್ತೆ 15 ಇಯರ್ಸ್ 18 ಇಯರ್ಸ್ ಎಲ್ಲ, ಬಟ್ 6 ಇಯರ್ಸ್ 8 ಇಯರ್ಸ್ಗೆಲ್ಲ ಅಷ್ಟು ಸ್ಟೇಬಲ್ ಇರಲ್ಲ ನಾಯಿಗಳು.
ಹ್ಮ್ ಹ್ಮ್.
ಅದನ್ನ ಬ್ರೀಡರ್ಗಳು ಏನು ಮಾಡಿರ್ತಾರೆ, 6 ಮಂತ್ಸ್ 6 ಮಂತ್ಸ್ಗೆಲ್ಲ ಮೇಟ್ ಮಾಡಿಸಿರ್ತಾರೆ.
ಬ್ರೀಡ್ ಮಾಡ್ತಾರೆ. ಹಾಂ.
ಅದೇನಾಗಿರುತ್ತೆ, ಫುಲ್ ವೀಕ್ ಆಗಿರುತ್ತೆ ನಾಯಿಗಳು.
ಹ್ಮ್ ಹ್ಮ್
ಅದಾದ್ಮೇಲೆ ಏನು ಮಾಡ್ತಾರೆ, ಅದು ಕೇಪಬಿಲಿಟಿ ಇಲ್ಲ ಅಂದಮೇಲೆ ಗೊತ್ತಾದ್ಮೇಲೆ ಸೇಲ್ ಮಾಡ್ಬಿಡ್ತಾರೆ ನಾಯಿ.
ಹ್ಮ್
ಅಡಲ್ಟು ಒಂದು 3-4 ಇಯರ್ಸ್ ಆದ್ಮೇಲೆ 3-4 ಇಯರ್ಸಲ್ಲೇ ಒಂದು ಹಾರ್ಡ್ಲಿ ಒಂದು 6 ಟೈಮ್ಸ್ ಆದ್ರೂ ಮರಿ ಹಾಕ್ಸಿರ್ತಾರೆ 3 ಇಯರ್ಸ್ಗೆ.
ಹ್ಮ್ ಹ್ಮ್. ಹೌದು.
ಅದೇನು ಮಾಡ್ತಾರೆ, ಅದಾದ್ಮೇಲೆ ಸೇಲ್ ಮಾಡ್ತಾರೆ.
ಹ್ಮ್
ಅವ್ರೇನು ಮಾಡ್ತಾರೆ, ತೊಗೊಂಡ್ರವ್ರು ಮತ್ತೆ 6 ಮಂತ್ಸ್ ಬಿಟ್ಟು ಮತ್ತೆ ಅವ್ರೊಂದು 4 ಸತಿ ಮೇಟ್ ಮಾಡಿಸ್ಕೊಂತಾರೆ.
ಹ್ಮ್.
ಮರಿ ಹಾಕ್ಸಿದಾಗ ಏನಾಗುತ್ತೆ, ಅದು ಲೈಫ್ ಸ್ಪ್ಯಾನ್ ಕಂಪ್ಲೀಟ್ಲಿ ಕಮ್ಮಿ ಆಗ್ಬಿಡುತ್ತೆ.
ಕಮ್ಮಿ. ಹೌದು.
16-18 ವರ್ಷ ಬದುಕೋ ನಾಯಿಗಳು ಬದುಕದೆ ಬಂದು ಒಂದು 8 ಇಯರ್ಸ್ಗೆಲ್ಲ ಸತ್ತೋಗ್ಬಿಡುತ್ತೆ.
ಹೌದು.
ಹ್ಮ್.
ಇದೊಂದು ಸ್ಟಾಪ್ ಆಗಬೇಕು ಸರ್.
ಹೌದು.
ಯಾರೇ ನಾಯಿಗಳನ್ನ ಅಡಾಪ್ಷನ್ ಕೊಟ್ರೆ, ಇವಾಗ ಎಷ್ಟೊಂದ್ ಜನ ಫಾರಿನ್ಗೆ ಅಲ್ಲಿ ಇಲ್ಲಿ ಹೋಗ್ತಾ ಇರ್ತಾರೆ, ಫೀಮೇಲ್ಗಳು ಕೊಡ್ತಾರೆ ಅಂತಂದ್ರೆ ನ್ಯೂಟ್ರಸ್ ಮಾಡಿಸ್ಬಿಟ್ಟೆ ಕೊಡ್ಬೇಕು ಸರ್.
ಹ್ಮ್ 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 ಹ್ಮ್
ಅದೊಂದು ಹಂಬಲ್ ರಿಕ್ವೆಸ್ಟ್ ಅದೊಂದು ನಮ್ಮ ಕಡೆಯಿಂದ.
ಹ್ಮ್
ಅದ್ ಮಾಡಿಸ್ಕೊಟ್ರೆ ಆದ್ರೂ ನಾಯಿ ಏನ್ ಮಾಡ್ತಾರೆ, ಬಿಸ್ನೆಸ್ ಮೈಂಡ್ ಅಲ್ಲಿ ಸಾಕಲ್ಲ.
ಹೌದು ಹೌದು ಹೌದು.
ಒಂದ್ ನಾಯಿ ಸಾಕ್ತಾರೆ, ಇರೋವರೆಗೂ ಚೆನ್ನಾಗಿ ನೋಡ್ಕೊಂತಾರೆ, ಆಮೇಲೆ ಇದಾಗತ್ತೆ. ಬಟ್ ಈ ಫೀಮೇಲ್ಗಳೆಲ್ಲ ಕೊಟ್ಬಿಡ್ತು ಅಂದ್ರೆ ಮರಿ ಮಾಡಿಸ್ಕೊಳ್ಳೋ ಇದ್ರಲ್ಲೇ ಮರಿ ಮಾಡಿಸಿ ಮಾಡಿಸಿ ಬಿಸ್ನೆಸ್ ತರ, ಕಮರ್ಷಿಯಲ್ ತರ ಆಗೋಗುತ್ತೆ.
ಬಿಸ್ನೆಸ್ ಕಮರ್ಷಿಯಲ್ ಆಗೋದು ಅದು. ಹೌದು
ಅದು ಹೆಲ್ತ್ ಇಶ್ಯೂಸ್ ಜಾಸ್ತಿ ಬರುತ್ತೆ ಸರ್. ಅದೊಂದು ಕಮ್ಮಿ ಆಗ್ಬೇಕು.
ಹೌದು. ಈ ಮೀನಿಂಗ್ಫುಲ್ ಆದ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊಂತೀನಿ. ಈ ವಿಡಿಯೋನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವುದೋ ಟ್ರೆಂಡಿಂಗ್ ರೀಲ್ಸ್ನ ಮಾತ್ರ ಅಲ್ಲ, ಈ ತರ ಮೀನಿಂಗ್ಫುಲ್ ಕಂಟೆಂಟ್ನ ಕೂಡ ಶೇರ್ ಮಾಡಿ, ಜನರಲ್ಲಿ ಅವೇರ್ನೆಸ್ ಮೂಡ್ಸೋಣ. ಸೊ ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಬೇಕಾಗಿದೆ. ಆದಷ್ಟು ಶೇರ್ ಮಾಡಿ. ಇದೇ ರೀತಿ ಯೂನಿಕ್ ಕಂಟೆಂಟ್ಗೋಸ್ಕರ ಸಪೋರ್ಟ್ ಮಾಡಿ. ಧನ್ಯವಾದಗಳು. ಮತ್ತೊಂದು ವಿಡಿಯೋಲಿ ಸಿಗೋಣ. ಟಾಟಾ, ಬಾಯ್.